ಸೊ ಗೈಸ್, ಲಿಂಗ ನೋಡ್ರಿ, ಅರವತ್ತ್ಮೂರು ಲಿಂಗಗಳು ಇಲ್ಲೇ ಇಡದ್ರಿ ಇವಕ್ಕ brother. ಒಂದು, ಎರಡು, ಮೂರು ಅವು ದೊಡ್ಡ ಲಿಂಗ ರೀ. ಉಳ್ಕಿದೊಟ್ಟು ಅರವತ್ತ್ಮೂರು ಸಣ್ಣ ಲಿಂಗಗಳು ರೀ. ಇಲ್ಲ ಅದಾವ ನೋಡ್ರಿ. ಇಲ್ಲೇ ಕುಂದ್ರಸದ್ರಿ ಟೇರ್ ರೀ.
Two thousand years later.
ನಮಸ್ಕಾರ ಬೆಂಕಿ ಮಂದಿ, ಹೆಂಗದ್ರಿ ಎಲ್ರು? ನಾವ್ರ ಗೆಚ್ಚದೇವಿ. ಹೊಂಟಿವ್ರ ಹೊಲಕ್ಕ ಗಾಡಿ ತೊಳ್ಯಾಕ. ಬರ್ರಿ, ಸೀದಾ ಹೊಲ್ದಾಗ ಐತ್ನಿ. ಅದು ತಮಾಷೆ ಐತಿ, ಅದ್ರ ಸಂಬಂಧ ಗಾಡಿ ತೊಳ್ಯಾಕ.
Moments later.
ಹ್ಞೂ ಬಿಡು, ಇನ್ನೊಂದು ಸ್ವಲ್ಪ ಹಿಂದಕ್ಕೆ ತೋ. ಹಿಂದ್ ಕಿಲ್ಲಿ ಹಿಂದಕ್ಕೆ ಹಚ್ಚಿ, ಇಲ್ಲಿ ತೆಗಿನ ನೀರು ಭಾಳ. ಹಾಂ, ಸಾಕು ಸಾಕು, ಕಲ್ಲು ಆ ಕಡೆ ಮಾತಾ. ಟ್ರ್ಯಾಕ್ಟರ್ ಬತ್ತಪ್ಪ, ಅದ tractor.
One hour later.
ಇಲ್ಲಿಂದ ಇಲ್ಲಿಗೆ ಪಯಣ.
ಸೊ ಗಾಯ್ಸ್, ಗಾಡಿ ತೊಳೆದೇವ್ರಿ,
ಹಾ.
ಹೋಗಿ ಪೂಜೆ ಮಾಡ್ಬೇಕ್ರಿ ಪೂಜೆ. ಸೊ ಗೈಸ, ಗಾಡಿ ಯಾರ ತಂದು ಹಚ್ದವ್ರಿ, ಪೂಜೆ ಮಾಡಮ್ರಿ. ಒಂದೆರಡು ಹೂವು ಹರಿದಿಟ್ಟು ಪೂಜೆ ಮಾಡಿ ಇಲ್ಲೇ ಹಚ್ಚೋಮ್ರಿ. ಯಾಕಂದ್ರೆ ನಾಳೆಗೆ ಏನ ಗಳೆ ಸಾಗ್ಸೋದತ್ತ, ದಿಣ್ಣು ಜೋಡಿಸಿದೈತ್ರಿ. ನಾಳೆ ಮುಂಜಾನೆ ಗಳೆ ಸಾಗಿಸ್ಲಕ್ಕೆ ಬರ್ತದ್ರಿ. ಪೂಜೆ ಮಾಡ್ಕರೆ ಸಿಗ್ತೀವತ್ ಬರ್ರಿ.
ಸೊ ಗೈಸ, ಪೂಜೆ ಅಂತ ಆಯ್ತು ರೀ. ಬರ್ರಿ, ಯಾಕೆ ಎಳ್ನೀರು ಕುಡಂಗೆ ಅದ, ಎಳ್ನೀರು ಇಳ್ಸಂಬ ಬರ್ರಿ. नहीं यार, तू चढ़ो जीवा।
हम क्या तरह
हाँ
क्या तेरा नाम?
चढ़ो चढ़ो।
के बाद पता चलेगा।
हम्म ಸೊ ಗೈಸ್, ಸಾವ್ಕಾಸ್, ಈಗ ಇಲ್ಲೇ ಕುಂದ್ರದು.
ಆ ಮುಂದಕ್ಕೆ ಎಲ್ಲ ಮುದು ಮಾಡ್ಬೇಕಲ್ಲ.
ಹಾಂ, ಬರಬರ. ಹಾಂ, ಈ ಹುಡುಗಿ ನೋಡಲಾಕ ಎಷ್ಟು ಚಂದ ಕಾಣ್ತೀ, ಸಾರಿ ಉಟ್ಕೊಂಡ್ ಬಂದಾರ ಎಲ್ಲರೂ ನಿಂಗೆ ನೋಡ್ತಾರೆ. ಸಾವ್ಕಾಸ್, ಅದು ಹುಚ್ಚಿ ಬಿಡಂಗೈತ್ ನೋಡು. ನಿಂಗೆ ಯಾರದಾರು ನೋಡ್ರೆ ಜಲ ಸಾಯ್ತಾರೆ. ಸಾವ್ಕಾಸ್. ಯಾ ರಿಯಲಿ उधर है ना नीचे, वो बाजू में बड़े बड़े उधर।
बड़े बड़े.
हाँ बड़े बड़े ತೆಂಗಿನಕಾಯಿ ತೆಂಗಿನಕಾಯಿ ಮ್ಯಾಗೆ ಬಿ. ಹಾಂ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಎಲ್ಲ ಬಂದ್ರೆ ನಮ್ಮ ಸಿಗಲ್ಲ. ಇಲ್ಲ ನೀ ತಾಳೆ. ಹಾಂ, ತಿಳಿಲಿಲ್ಲ ನನಗೆ ಅಂದ್ರೆ ನನಗೆ. ಸಾವ್ಕಾಸ್. हाँ
अब
क्या
क्या यार ये?
सावकाश।
हाँ ये ना, हाँ
मैं एक पीते तू दो पी, ए, ए तू कहते पीते रे?
तू वो अड़िस पीते वो
<laughs> अडिस पीते अपना फेंक इधर।
पड़ गया पड़ गया, पाइप टूट टूट गया,
ओ यार, पाइप टूट गया यार। ओ my गॉड, रुको।
टूट गया यार पाइप भी। अच्छे से पकड़ना तू।
हम्म नहीं बता दबांग हम्म सावकाश। हम्म सावकाश। इडी बड़ा काम नहीं निकालते। हाँ ಪೂರಾ ಸತ್ಯಾನಾಶ ಬರ್ಬಾರ್ದು. ಸೌಕಾಸ. ಯಾವ ಯಾರು ಯಾರ ವಿನೋದ್ ಅದ್ರಾಗ ಕುಡಿಯೋ ಮಜಾನೇ ಬೇರೆ ಇಲ್ಲ. ಟಾಂಬದ ಪಾರಿದವು ನಾ ಅದಕ್ಕೆಲ್ಲ.
ಕಳ್ಸಿ ತಲೆ ಅದ್ರಾಗ ನನಗೇನು ಗೊತ್ತಿಲ್ಲ ನೋಡು.
ಸೊ ಗೈಸ್, ನಾ ರೀ ಕುಡ್ದಾರ ಇದೊಂದು ನನಗೆ ರಗಡಾಗ್ಯದ. ಅಣ್ಣಗಳೇನೋ ಕುಡಿಯಾಕತ್ತಾರ.
ವಿಡಿಯೋ ಆಗಿಲ್ಲೋ.
ಸೊ ಗೈಸ್, ಪೂಜೆ ಐತ್ರಿ, ಎಲ್ಲ ಐತ.
ಯಾಕಪ್ಪ ಭಾಳ
ತೆಂಗಿನ ನೀರು ಕುಡ್ದೇವ್ರಿ,
ಇದು ನನಗೆ ನೋಡಿ
ಹೊಂಟೀವ್ರಿ ಈಗ ಮನಿಗೆ. ಸಣ್ಣ ನೋಡ್ಕೊತ ಗಾಡಿಯಲ್ಲಿ ಹಚ್ಚಿವ್ರಿ.
ಒಳಗ ಇದೆ.
ಓ ಹೆಂಗೆ ಮಂದಿ ಈಗ ಬಂದೇವ್ರಿ ಊರ್ಸನೆ.
ಹ್ಮ್ ಆಯ್ತು, ನಾವು ಹೊಂಟಿರ ಹೋಗ್ತೀವಿ ಊರಿಗೆ. ಊರಿಗೆ ಹೋಗ್ಬೇಕು, ಏನಾಗ್ತದೆ ಗೊತ್ತಿಲ್ಲ. ನಾವು ಅಂತ ಊರಿಗೆ ಹೋಗತ್ತನ ಗ್ಯಾರಂಟಿ ಇಲ್ಲ.
ಅಲ್ಪ ಹತ್ತನ ಹೋಗಿ ತೋರಿಸ್ತೀವಿ.
ಹ್ಞೂ, ಊರಿಗೆ ಹೋಗೋಣ ಒಂದು ಮಾಡ್ತೀವಿ ವಿಡಿಯೋ. ಅದು ವಿಡಿಯೋ ಅಪ್ಲೋಡ್ ಆಯ್ತಂದ್ರೆ ನೀವು ಇರ್ತೀವಿ, ಇಲ್ಲಾಂದ್ರೆ ಇಲ್ಲ ತರ್ತ ನಾವು.
ಬರ ಬರ
ಇವ್ರಂದ್ರೆ ಹೊಂಟ್ರ ಎಲ್ಲಿ ಯಾವಾಗ ಬೀಳ್ತಾರ.
ನೋಡು ಮಾಮ ಎಲ್ಲಿಗೆ? ಹಾಂ ಹಾಂ, ಸುಮ್ ತಿರ್ಗಾಡಕೋತ ಒಯ್ದು
ಸರಿ,
ಚೇ ಮಾಡ ಜಾತ್ರೆ ಅದ.
ಕುಡಿಯೋದು ಒಟ್ಟು ಅದು.
ಹೊಂಟೀವ್ರಿ ಹೈಸ್ಕೂಲ್ಕ. ಬರ್ರಿ ವಾಲಿಬಾಲ್ ಆಡ ಮತ್ತೆ ಹೋಗಿ. ನಾ ಏನ್ ಆಡಲ್ಲ, ನಮ್ಮ ಹುಡುಗ ಆಡ್ತದ. ಓ ಬೆಂಕಿ ಮಂದಿ ಈಗ ಬಂದೀವ್ರಿ ಹೈಸ್ಕೂಲ್ಕ, ವಾಲಿಬಾಲ್ ಆಡತ್ತಾರ. ಯಾರು ಕೈ ಮಾಡ್ತಾರ?